ನಾನ್ ಬಿಸ್ನಿಸ್ ತಗೋಂತಾ ಇದೀನಿ ದೇಡಿ ನನ್ ಮನೆಯಲ್ಲಿ ನಾನ್ ಹಾಕ್ತಿನೇ ನಾನು ನೀನ್ ನನ್ನ ಬಟ್ಟೆ ಎತ್ತಿದ್ದು ನೀನ್ ಬಟ್ಟೆ ಯಾಕೆ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ಬಟ್ಟೆ ಎತ್ತಿದಕ್ಕೆ ನೀನ್ ಬಟ್ಟೆ ಎತ್ತಿದಕ್ಕೆ ನೀನ್ ನನ್ನ ಬಟ್ಟೆ ಎತ್ತಿದಕ್ಕೆ ಬಟ್ಟೆ ನನ್ನ ಬಟ್ಟೆ ಎತ್ತಿದಿದೆ ಮನೆಗೆ ಬಟ್ಟೆ ಬಟ್ಟೆ ಅಲ್ವಾ ನಾನ್ ನೋಡಲಿಲ್ಲ ಒಂದು ನಿಮಗ್ ಬೇಕು ಅಂತ ಮಾಡ್ತಿರ ನೀನು ಮಾಡ್ತಿದ್ದೀನಿ ಬಟ್ಟೆ ಎತ್ತದೆ ನೀನ್ ಮುಟ್ಟಿದ್ದಕ್ಕೆ ನಾನು ಹೊಡೆದಿದ್ದು ನೀನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ ನೀನ್ ನನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾನ್ ಮತ್ತೆ ಎತ್ತಿಲ್ವಾ ನೀನು ಈಗ ಬಿಚ್ಚಿದ ನೀನ್ ಯಾಕೆತ್ತದೆ ಇದೆ ಆಯ್ತಾ ಕೈ ಎತ್ತದೆ ಯಾವಳೋ ನೀನು ಬಟ್ಟೆ ಎತ್ತಿದ್ರೆ ನಾನು ಕಪ್ಪಳ ಕಾಕಿ

ನೀನು ನನ್ ಬ್ಲಡ್ ಬಂದಿರೋದು ನೀನ್ ಹೆಂಗ್ ನನ್ ಕರ್ಕಿ ಅಂತೀಯಾ ನೀನ್ ಹೆಂಗ್ ಕರ್ಕಿ ನೀನೇ ಅವ್ಳು ಬಟ್ಟೆ ಎತ್ತಿದ್ಲು ಕಣ ಬಟ್ಟೆ ಕಿತ್ತೆತ್ತೂ ಕಣ ನೀನ್ ಅಸೈವ್ ಮಾತಾಡ್ಬೇಡ ನೀನ್ ರಶಾ ಅವ್ಳು ಬಟ್ಟೆ ಎತ್ತಿದ್ಲು ನಿನ್ನ ಅಕ್ಕ ನಾನು ಬಟ್ಟೆ ಕಿತ್ತೆತ್ತಿದಕ್ಕೆ ಬಟ್ಟೆ ಕಿತ್ತ ಎತ್ತೂ ರಷಾ ಸುಮ್ಮನೆ

ಹೊಡೆದಿರೋದ್ ಪ್ರೂಫ್ ಇದೆ ಮತ್ತೆ ಊದಿರೋದು ಎಷ್ಟು ನಿನಗೆ ಅವ್ನು ನನಗೆ